పదకే పథకం అనేక ఆటోదీర నియ

ಎಲ್ಲರಿಗೂ ನಮಸ್ಕಾರ ನಾನು ಇವತ್ತು ಆಹ್ವಾನಿಸಬೇಕಾದವರು ಪ್ರಸಾದ್ ರವರನ್ನು ಪ್ರಸಾದ್ ರವರನ್ನು ಸ್ವಾಗತಿಸಬೇಕಾಗಿ ತಿಳಿಸುತ್ತೇನೆ ಕೋಮಲ್ ಡಿಗ್ರೆಸ್ ಅವರ ಸರ್ ಅವರಿಗೆ ಧನ್ಯವಾದಗಳು ಅದೇ ರೀತಿ ಸ್ವಾಗತಿಸುವಂತಾ ಶ್ರೀಮತಿ ಎನ್ ಟಿ ಅವರಿಗೆ ಧನ್ಯವಾದಗಳು ಕೃತಜ್ಞತೆಗಳ ಶ್ರೀಮತಿ नेहा इवलो हेदिक्य तंड्यन के लिए आदरणीय जनता प्रति अभिनंदन ये वंदना भारत का विद्यार्थी आदंत वंदना के हेदिक्य बड़ेला यू हेदिक्य के लिए निवेदन को पाना स्वामी

पल्लव नागराजचार्य के जी भगवान ने हमारेचार्य अध्यक्षराज का ई परमेश्वर गुरु जी ने स्वागत किया

बटी वाणी नागराज केम कैसे धन्यवाद करेंगे ग्रैंड मीटिंग है और ये के आगे निकल जाएगी ధన్యవాదాలు తన ఆటలు విజేతర ప్రథమ హోమన శ్రీ మంజునాథ్ ఆనంద వేదిక ఆగ్రహాడు ಧನ್ಯವಾದಗಳು ಹಾಗೂ ಧನ್ಯವಾದಗಳು ಬಹುಮಾನವನ್ನು ಆಟದಲ್ಲಿ ಪ್ರಥಮ ಬಹುಮಾನ ಲಕ್ಷ್ಮಮ್ಮ ವೇದಾಂತ್ ಶ್ರೀ ಲಕ್ಷ್ಮಮ್ಮ ಇವರು

ಧನ್ಯವಾದಗಳು ಸರ್ ಮೇಡಮ್ ಹಾಗೂ ಬಹುಮಾನ ಸ್ವೀಕರಿಸಿದಂತಹ ಎಲ್ಲ ವಿಜೇತರಿಗೂ ಧನ್ಯವಾದ ಕಯಲಿ ಆಟದಲ್ಲಿ ಶ್ರೀಮತಿ ಸ್ನೇಹ ಇವರ ಅತ್ಯಯರಾದ ಇವರು ಬಂದು ಈ ಬಹುಮಾನವನ್ನು ಸ್ವೀಕರಿಸಬೇಕಾಗಿ ಹೇಳುತ್ತೆ Come You must not. ¡Cierto!